ಯಾವಾಗಲೂ ತಿರುಪತಿಲಿ ಮತ್ತು ಮಹಾಕುಂಭಲ್ಲಿ ಸ್ಟ್ಯಾಂಪೇಡ್ ಆಯಿತು, ಹಂಗಂತ ದೇವ್ರ ಮೇಲೆ FIR ಹಾಕ್ತೀರಾ ನೀವು? ಇಲ್ಲ, ಅವ್ರು ಹೇಳಿದ್ರು ಇದು ಈ ಥರ ಸ್ಟ್ಯಾಂಪೇಡ್ ಆಗಿದೆ, ವಿರಾಟ್ ಕೊಹ್ಲಿ ಯಾರಾದರೂ ಮನೆಯವ್ರಿಗೆ ಬಂದು ಮಾತಾಡ್ಸಿದ್ರ ಅಂತ. ದೇವಸ್ಥಾನದಲ್ಲೂ ಆಗಿತ್ತು ಅದೇ, ತಿರುಪತಿಲೂ ಆಯಿತು, ಮಹಾಕುಂಭಲ್ಲೂ ಆಯಿತು. ದೇವ್ರು ಯಾರಾದರೂ ಬಂದು ಮಾತಾಡ್ಸಿದ್ರಾ?
ಇದು ಆಕ್ಚುಲಿ ಚೆನ್ನಾಗಿ.
What a point! ಇವ್ರ ಪಾಯಿಂಟ್ ಏನು ಅಂದ್ರೆ, ಕುಂಭಮೇಳದಲ್ಲಿ ಕಾಲ್ ತುಳಿತಾ ಆಯ್ತು, ತಿರುಪತಿಯಲ್ಲಿ ಕಾಲ್ ತುಳಿತಾ ಆಯ್ತು, ದೇವ್ರ ಮೇಲೆ FIR ಹಾಕಿದ್ರ?
ಇತಿಹಾಸ
ವಿರಾಟ್ ಕೊಹ್ಲಿ ತರ ವಿಡಿಯೋದಲ್ಲಿ ಬಂದು ಮಾತಾಡ್ಬೇಕು ಅಂದ್ರೆ ದೇವ್ರು ಬಂದು ಈಗ ವಿಡಿಯೋದಲ್ಲಿ ಮಾತಾಡ್ಬೇಕಾ? ಅಲ್ಲಿನ ವ್ಯವಸ್ಥೆ ಅಲ್ವಾ ಅಂತ ಕೇಳ್ತಾ ಇದಾರೆ.
FIR ಪ್ರಶ್ನೆ ಅಲ್ಲ, ಒಂದು ಸೆನ್ಸಿಬಿಲಿಟಿ ಇರಬೇಕು. ವಿಧಾನಸೌಧದ ಮುಂದೆ ವಿರಾಟ್ ಕೊಹ್ಲಿ ಕೂತಿರ್ತಾರೆ, ಒಬ್ರು ಬಂದು ತೋರಿಸ್ತಾರೆ, ಅಲ್ಲಿ ನೋಡಿ ಹಿಂಗೆ ಬರತ್ತಿದ್ದಾರೆ ಫ್ಯಾನ್ಸ್ ಎಲ್ಲ ಅಂತೇಳಿ ಹೇಳ್ಬೋದಿತ್ತಲ್ಲ.
ಹೌದು, ನಿಂತ ಹೇಳ್ಬೋದಾಗಿತ್ತು.
ಎಂಜಾಯ್ ಮಾಡಿದ್ರೆ ಹೊರತು ಎದ್ದು ಹೇಳ್ಬೋದಿತ್ತಲ್ಲ, ಇಳಿಸ್ಬೋದು, ಕೆಳಗೆ ಇಳಿಸ್ಬೋದಿತ್ತಲ್ಲ. ಆ ಸೆನ್ಸಿಬಿಲಿಟಿ ವಿರಾಟ್ ಕೊಹ್ಲಿ.
ಈ ಪಾಯಿಂಟ್ ಏನ್ ಹೇಳ್ತೀರಾ? ಪಟ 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 ಪಟ.
ನಿಮಿಷ ದಿವಿತ್, ಒಂದ್ ನಿಮಿಷ.
ಏನ್ ಹೇಳಿ?
ಸುಶಾಂತ್.
ಅದಕ್ಕೆ ಅವ್ರು ಇಳಿಸ್ಬೇಕಿತ್ತು, ಪೊಲೀಸರು ಬಂದಲ್ಲಿ ಮೇಂಟೈನ್ ಮಾಡ್ಬೇಕಿತ್ತು.
ಇನ್ಕ್ಲೂಡಿಂಗ್ DK
police ಅವ್ರ ಕೆಲಸ ಏನು ಅಂತ ಕೇಳ್ತಿದ್ದಾರೆ.
ಮಾರೋ ಮುಜೆ ಮಾರೋ ಮಾರೋ ಮುಜೆ ಮಾರೋ.
ಪೊಲೀಸರ ಕೈಲಿ ಆಗಿಲ್ಲ.
ಸರ್ಕಾರದವ್ರು
ಏನು ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾ ಇದ್ರು?
ಓಕೆ.
ಶಿವಕುಮಾರ್, ಸಿದ್ದರಾಮಯ್ಯ, ಪರಮೇಶ್ವರ್ ಅವ್ರು ಏನ್ ಮಾಡ್ತಾ ಇದ್ರು?
ಪೊಲೀಸರು ಕೆಳಗೆ ಇಳಿಸ್ಲಿಲ್ಲ.
ಅವ್ರು ಹೇಳ್ಬೋದಿತ್ತಲ್ಲ.
ಸಿದ್ದರಾಮಯ್ಯನವರು DK Shivakumar ಅವ್ರು ಏನ್ ಮಾಡ್ತಿದ್ರು ಅಂತ ಕೇಳ್ತಾ ಇದಾರೆ.
ಸರ್, ವಿರಾಟ್ ಕೊಹ್ಲಿ ಕ್ರಿಕೆಟ್ ಇರೋರ್ನ ಕೆಳಗಿಳ್ಸೋ ಕೆಲಸ ಪೊಲೀಸ್ನವ್ರದ್ದು, ವಿರಾಟ್ ಕೊಹ್ಲಿ
ನಾನು ಹೇಳ್ತಿರೋದು ಏನ್ ಗೊತ್ತಾ? ವಿರಾಟ್ ಕೊಹ್ಲಿ ಕೆಲಸ ಅಲ್ಲ.
ಪಾಯಿಂಟ್ ಹೇಳಿದ್ರು ಏನು? ಸಿದ್ದರಾಮಯ್ಯನವ್ರು ಏನ್ ನೋಡ್ತಾ ಇದ್ರು?
ಅವ್ರ ಮೊಮ್ಮಕ್ಕಳು ನೋಡ್ತಾ ಇದ್ರು.
ಸಿದ್ದರಾಮಯ್ಯನವರು ಅವ್ರ ಮೊಮ್ಮಕ್ಕಳು ನೋಡ್ತಾ ಇದ್ರಂತೆ.
ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ.
ಕೆಳಗಿಳಿಸೋದು ವಿರಾಟ್ ಕೊಹ್ಲಿ ಕೆಲಸ ಅಲ್ಲ. ಹಂಗಂತ ಎಂಜಾಯ್ ಮಾಡ್ಬೋದಾ? ಎಂಜಾಯ್ ಮಾಡ್ಬೋದಾ?
ಎಂಜಾಯ್ ಮಾಡ್ಬೋದಾ? ಎಂಜಾಯ್ ಮಾಡ್ಬೋದಾ?
ಎಂಜಾಯ್ ಯಾವಾಗ ಮಾಡಿದಾರೆ? ನಿಮ್ಗೆ ಡ್ಯಾನ್ಸ್ ಮಾಡಿದಾರಾ?
ನೋಡಿ, ನಗಾಡಿದಾರಲ್ಲ.
ಕುದುರೆ ಓಡಿ ಬಂದಿತ್ತ.
ನೋಡಿ, ನೋಡಿ, ತೋರಿಸ್ಲಾ ವಿಡಿಯೋನ? ನಗಾಡಿಲ್ವಾ? ನಗಾಡಿಲ್ವಾ? ಕೈ ತೋರಿಸ್ಕೊಂಡು.
ಹೇಳ್ತಾ ಇದ್ದಾರೆ ಗೆದ್ದಾಗ ಸಂಭ್ರಮಿಸುವುದು ತಪ್ಪಾ ಅಂತ ಕೇಳ್ತಾ ಇದ್ದಾರೆ.
ಏನಂತ್ಯ?
ಈ MTV city ಯುಗದಲ್ಲಿ ಖುಷಿಯಾಗಿರು.